ಇದ್ಯಾಕ್ಲ ಮಂಜ ಹಿಂಗ್ ಕೂತ್ಕೊಂಡಿಯ? ಬಾರ್ಲ, ಆಟ ಆಡಕ್ ಹೋಗೋಣ.
ಏ, ನಾನ್ ಬರಲ್ಲ ಕಣ್ಲ ಇವತ್ತು ಆಟಾಡಕ್ಕೆ.
ಯಾಕೋ?
ಯಾಕೂ ಇಲ್ಲ ಕಣ ಪ್ರದಿ, ಸುಮ್ಕೆ ನಾ ಬರಕ್ಕಿಲ್ಲ, ನೀವು ಹೋಗಿ ಆಟ ಆಡ್ಕ.
ಇದ್ಯಾಕ್ಲ ಮಂಜ, ನೀನೇ ಮೊದ್ಲು ಓಡ್ ಬರ್ತಿದ್ದೆ ಆಟ ಆಡಕ್ ಹೋಗನ್ ಬಾರ ಅಂತಂದು, ಇವತ್ ನಾನೇ ಬಂದ್ ಕರೆದ್ರು ಬರಲ್ಲ ಅಂತೀಯಲ್ಲ?
ಯಾಕಂದ್ರೆ ನಂದಿನ ಊಟ ಆಗಿಲ್ಲ. ಹ್ಮ್ ನಮ್ಮ ಅಮ್ಮಯ್ಯ ಇನ್ನ ಉಣ್ಣಕ್ ಕೊಟ್ಟಿಲ್ಲ.
ಅದಕ್ಕೆ ಬರಲ್ಲ ಅಂತಿದ್ಯಾ? ಸರಿ ಆತು ಕಣ್ಲ, ಉಂಡ್ ಮೇಲೆ ಬಾ. ಹ್ಮ್, ಉಂಡ್ ಮೇಲೆ ಹೋಗೋಣ ಆಟ ಆಡಕ್ಕೆ.
ಸರಿ ಕಣ್ಲ, ಆತು, ನಾ ಉಂಡ್ಮೇಲೆ ಬರ್ತೀನಿ.
ಸರಿ ಕಣ್ಲ ಮಂಜ, ಹಂಗಾದ್ರೆ ನಾನು ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂತೀನಿ ನಿನ್ ಜೊತೆಗೆ. ಹ್ಮ್, ನೀನ್ ಉಂಡ್ ಮೇಲೆ ಆಮೇಲೆ ಹೋಗೋಣ ಇಬ್ರು ಆಟ ಆಡಕ್ಕೆ.
ನಿಂದು ಊಟ ಆತೇನ್ಲ ಪ್ರದಿ?
ಹ್ಞೂ ಕಣ್ಲ, ನಾ ಉಣ್ಕೊಂಡ್ ಬಂದೆ.
ಪ್ರದಿ, ಇವತ್ತು ಹೆಂಗಿದ್ರು ಭಾನುವಾರ, ಎಲ್ಲಾರು ಹೋಗನ್ವಾ?
ಏ, ಎಲ್ಲಿಗೆ ಹೋಗಿಲ್ಲ ಮಂಜ, ಬಿಸ್ಲು ಅಂದ್ರೆ ಬಿಸ್ಲು. ಹ್ಞೂ, ನಮ್ಮ ಅಮ್ಮ ಹೇಳೈತಿ ಇಲ್ಲಿ ಎಲ್ಲ ಮಂತೆ ಕಾಡ್ಕೆಬೇಕು ಆಟಯ್ಯ, ಎಲ್ಲೂ ಹೋಗಂಗಿಲ್ಲ ಅಂತಂದು.
ಸರಿ ಬಿಡಪ್ಪ, ಆತು. ಪ್ರದಿ, ನಿಂಗೊಂದು ಹಾಡು ಗೊತ್ತಾ?
ಯಾವ ಹಾಡ?
ಏ, ಅದೇ ಕಣೋ, ನಾವು ಸ್ಕೂಲಾಗೆಲ್ಲ ಆಡ್ತಾ ಇರ್ತೀವಲ್ಲ ಅದು, ಆರ್ಡರ್ ಆರ್ಡರ್ ಆರ್ಡರ್, ಇಡ್ಲಿ ವಡೆ ಸಾಂಬಾರ್, ಸಚಿನ್ ಹೊಡೆದ ಸಿಕ್ಸರ್, ಅವರಪ್ಪ ತಂದ ಮಿಕ್ಸರ್, ಅವರಮ್ಮಗಾಯ್ತು ಕ್ಯಾನ್ಸರ್, ಅವನೇ ಒಬ್ಬ ಲೋಫರ್. ಇದು ನಿಂಗೆ ಗೊತ್ತಿಲ್ಲ?
ಏ, ಇದ ಇದ್ ಯಾರಿಗ್ ಗೊತ್ತಿಲ್ಲ? ಎಲ್ರಿಗೂ ಗೊತ್ತು. ಸ್ಕೂಲಾಗ ಎಲ್ರೂ ಆಡ್ತಾನೆ ಇರ್ತಾರಲ್ಲ ಯಾವಾಗ್ಲೂ.
ಹ್ಮ್ ನೀನೊಂದು ಹೇಳ ಪ್ರದಿ.
ನಾನಾ? ಹ್ಮ್, ಯಾವ್ದು ಹೇಳಿ? ಹ್ಞೂ, ಸೆಂಟೆನ್ಸ್ is A ಸೊಂಟಿ ಪುಡಿ, ಹೊಟ್ಟೆ ನೋವು ಬಂದ್ರೆ ಹಾಕೊಂಡ್ ಕುಡಿ, ಎಕ್ಸಾಮ್ ಟೈಮಲ್ಲಿ ಪಲ್ಟಿ ಹೊಡಿ. <laughs> ಹೆಂಗೈತ್ಲ ಮಂಜ?
ಹ್ಮ್ ಬಾರಿ ಚೆನ್ನಾಗಿ ಆಡ್ದೆ ಬಿಡ್ಲ. ಪ್ರದಿ ಪ್ರದಿ, ಚಾಮ್ಚೂರಿ ಆಡೋಣ?
ಹ್ಞೂ, ಸರಿ ಆತು.
ಮೊದ್ಲು ನಾನು ಹೇಳ್ತೀನಿ.
ಹ್ಞೂ, ಸರಿ ಆತು.
ಚಾಮ್ಚೂರಿ ಚಕ್ಕಂ ಚೂರಿ ಗರಂ ಮಸಾಲ ಪಾನಿ ಪೂರಿ S T O P stop. Pravi, ನೀನ್ ಹಂಗೆ ಇರ್ಬೇಕು, ಅಲ್ಲಾಡಂಗಿಲ್ಲ. ಸ್ಟಾಪ್ ಕೊಟ್ಟಿನಿ.
ಲೋ ಲೋ ಮಂಜ, ರಿಲೀಸ್ ಕೊಡೋ, ಕೊಂಡ್ ಕೊಡಿತೈತಿ, ಕೆರ್ಕಂತೀನಿ.
ಇಲ್ಲಪ್ಪ, ಸ್ಟಾಪ್ ಕೊಟ್ಟ ಮೇಲೆ ಇವನ್ ಕೊಡಿದ್ರು ಕೆರ್ಕನಂಗಿಲ್ಲ, ಸುಮ್ನಿರ್ಬೇಕು.
ಲೋ, ಕೊಡಲ್ಲ ಲೇ, ಇಲ್ಲ ಅಂದ್ರೆ ನಂಗೆ ಕೆರ್ಕಂತೀನಿ ಆಟ ಇವಾಗ.
ಹ್ಮ್, ನೀನ್ ಹಂಗೇನಾರ ಕೆರ್ಕೊಂಡ್ರೆ ಸೋತಂಗೆ.
ಹ್ಞೂ, ಸರಿ ಆತು ಬಿಡ್ಲ. ಹ್ಞೂ, ನನ್ನ ಕೈಲಿ ಕಡ್ತ ತಡ್ಕನಕ್ಕಾಗಲ್ಲ ನಾನು ಸೋತ್ರೊಟ್ಟಿಗೆ. ಹ್ಞೂ, ಕೆರ್ಕಂತೀನಿ.
ಹಂಗಾರೆ ನೀನ್ ಔಟ್.
ಸರಿ ಬಿಡು, ನಾನು ಔಟು. ಈಗ ನೀನು.
ಹ್ಞೂ, ಹೇಳು.
ಚಾಮ್ ಚೂರಿ ಚಕ್ಕಂ ಚೂರಿ ಗರಂ ಮಸಾಲ ಪಾನಿ ಪೂರಿ S T O P stop. ಇವಾಗ ನೀನೇನಾರು ರಿಲೀಸ್ ಕೇಳು, ಅವಾಗೈತಿ. ಮಂಜ, ನೀ ಮಾತಾಡಂಗೂ ಇಲ್ಲ, ಮಾತಾಡಿದ್ರೆ ಸೋಲ್ತೀಯ.
ಅಲ್ಲಾಡಂಗಿಲ್ಲ ಮಂಜ, ಸುಮ್ ಕುತ್ಕೊಂಬೇಕು, ಸ್ಟಾಪ್ ಕೊಟ್ಟಿನಿ. ಲೋ ಮಂಜ, ಮಂಜ ನಿಮ್ಮ ಅಜ್ಜ ಐತೇನಾ? ಲೋ ಹುಡ್ಗ ಮಂಜ, ನಿನ್ನೆ ಮಾತಾಡ್ಸ್ತಾ ಇರೋದು. ಹ್ಞೂ, ನಿಮ್ಮ ಅಜ್ಜ ಐತ್ ಒಳಗೆ. ಎಷ್ಟ್ ಮಾತಾಡ್ಸಿದ್ರ ಅವ್ನ್ ಮಾತಾಡಕ್ಕಿಲ್ಲ. ಅದ್ಯಾಕ್ಲಾ? ನಾವು ಆಟ ಆಡ್ತಿದೀವಿ. ಹ್ಞೂ, ಅವನಿಗೆ ನಾನು ಸ್ಟಾಪ್ ಕೊಟ್ಟಿನಿ. ಹ್ಞೂ, ಅದಕ್ಕೆ ಅವ್ನು ಮಾತಾಡಲ್ಲ. ಲೋ ಮಂಜ ಮಾತಾಡ್ಲಾ, ನೋಡಿಲ್ಲಿ ಏನ್ ತಂದಿನಿ ಅಂತಂದು ಬಿರಿಯಾನಿ ಬಿರಿಯಾನಿ ತಂದಿನಿ ಕಣ್ಲಾ.
ಹಾ, ಬಿರಿಯಾನಿನಾ?
ಲೇ ಮಂಜ, ನೀನ್ ಔಟು ಕಣ್ಲಾ. ಹ್ಞೂ, ನಾನಿನ್ನ ರಿಲೀಸೇ ಕೊಟ್ಟಿಲ್ಲ ಅಲ್ಲ, ನೀನ್ ಮಾತಾಡ್ಬಿಟ್ಟೆ ಎದ್ಬಿಟ್ಟೆ. ಹ್ಞೂ, ಔಟ್.
ಲೋ ಪ್ರದಿ, ನೀನ್ ಔಟ್ ತಗೊಂಡ್ ಏನ್ ಮಾಡ್ಲಿ? ಅಲ್ಲಿ ನೋಡಲ್ಲಿ ಬಿರಿಯಾನಿ. ನಾನಿನ್ನು ಉಂಡಿರ್ಲಿಲ್ವಾ? ನಮ್ಮಮ್ಮ ಏನೋ ಊಟನೇ ಕೊಟ್ಟಿರ್ಲಿಲ್ಲ. ಹೊಟ್ಟೆ ತುಂಬಾ ಹಸಿತಾ ಇತ್ತು. ವಾವ್, ಬಿರಿಯಾನಿ ಇವತ್ತು ಮಜಾ ಮಾಡದೆಯಾ?
ನಿಮ್ಮ ಅಜ್ಜ ಐತೇನ್ಲ ಒಳಗೆ?
ಹ್ಞೂ, ಒಳಗೈತೆ ಅಜ್ಜಿ.
ಗುಂಡಜಿ, ಗುಂಡಜಿ.
ಇತ್ತ ಬಾರ್ಲ ಪ್ರದಿ, ಸರ್ಕಲ್ಲ. ಹೋಗ್ಲ ಹೋಗ್ಲ ನೀನು, ನಾನು ಉಂಡ್ ಬರ್ತೀನಿ, ಹೋಗ್ಲ.
ಹಾ, ಅಲೆ ಇವನ ಬಿರಿಯಾನಿ ಅಂತೇಳಿ ನನ್ನನ್ನೇ ಹೋಗು ಅಂತ ಕಳಿಸ್ತಾನಲ್ಲ ಇವನು. ಆ ನಂಗೂ ಒಂದಿಟ್ಟು ತಿನ್ಬಾರ್ಲ ಪ್ರದಿ ಅಂತ ಅನ್ನಂಗುಲ್ಲ, ನೀವು ಹೋಗ್ಲ ಹೋಗ್ಲ ಅಂತವನಿ. ಆ ಎಂತ ಫ್ರೆಂಡು. ಲೋ ಮಂಜ,
ನೀನ್ ಹೋಗ್ಲ, ನಾ ಆಮೇಲೆ ಬರ್ತೀನಿ.
ತು ಇವನೆಂತ ಫ್ರೆಂಡು. ಹಾ, ಫ್ರೆಂಡಿಗೆ ಒಂಚೂರು ತಿನ್ಬಾರ್ಲ ಅಂತ ಕರೀಲಿಲ್ಲ, ನೀವು ಹೋಗ್ಲ ಹೋಗ್ಲ ಅಂದ್ಬಿಟ್ಟ.
ಅಜಿ ಅಜಿ.
ಲೋನ್ಲ ಪಾಪ ನಿಂದು ಅಡಿಗೆ ಆಗೇ ಹೋಗು, ನಿಮ್ಮವ್ ಕೂಗ್ತದ್ಲು ಯಾತ್ಲಾಗ ಹೋದ ಅಂತಂದು. ಆಗೈತಂತ ಹೋಗಿ ಉಣ್ಣ್ ಹೋಗು. ಹ್ಞೂ, ಯೋನ ಭಾನುವಾರ ಅಂತಂದು ಇವತ್ತು ಲೇಟ್ ಮಾಡಿದಾಗ ಆಟಿಯ. ಹ್ಞೂ, ಹೋಗ್ ಹೋಗ್ ಉಣ್ಣ್ ಹೋಗು.
ಅಜ್ಜಿ, ಅದಲ್ಲ, ಅಲ್ಲಿ ನೋಡಲ್ಲಿ ಯಾರು ಬಂದರೆ ಇವ್ ಅಂತಂದರೆ ಅಂತ ಹೇಳಿ.
ಯೋನ್ಲ ಯಾರು ಬಂದಾರಲ್ಲ, ಯೋನ್ ತಂದಾರಲ್ಲ? ಗುಂಡಜ್ಜಿ. ಓ, ಯಾರದು? ಬರ್ರಿ ಒಳಗೆ. ಓ ಮಂಗಳಮ್ಮ, ನೀನಾ? ಯೋನೇ ಯೋನ ತಗೊಂಬಂದಿದೀಯಾ? ಏ ಏನಿಲ್ಲ ಕಣ್ ಗುಂಡಜ್ಜಿ, ಇವತ್ತು ಭಾನುವಾರ ಅಂತೇಳಿ ನಮ್ಮ ಮನೆಗೆ ಬಿರಿಯಾನಿ ಮಾಡಿದ್ವಿ. ನಮ್ಮ ಹುಡುಗ ಬಿರಿಯಾನಿ ಮಾಡ್ಕೊಡಮ್ಮ ಮಾಡ್ಕೊಡಮ್ಮ ಅಂತ, ಅದಕ್ಕೆ ಒಂದು ಎರಡು ಕೆ ಜಿ ಬೈಲರ್ ತಗೊಂಬಂದು ತಮ್ಮ ಅಯ್ಯಪ್ಪ. ಹ್ಞೂ, ಸಾರು ಮಾಡಿದ್ರೆ ಸಂದಕ್ಕಿರಲ್ಲ ಅಂತೇಳಿ ಬಿರಿಯಾನಿ ಹಂಗೆ ಮಾಡಿದ್ದೆ. ಹ್ಞೂ, ಇನ್ನು ಜಾಸ್ತಿ ಇತ್ತಲ್ಲ, ಹ್ಞೂ, ಅದಕ್ಕೆ ಮೋಂಜೋಟ್ ತಿಂತಾನೆ ಅಂತಂದು ಕೊಡೋಣ ಅಂತ ಬಂದೆ. ಹ್ಞೂ ತಗ. ವಾ, ಅದಕ್ಕೇನ ಈ ಸಾಮಿ ಅವಾಗ್ಲಿಂದ ನುಲಿತಾ ಇರೋದು ಬಿರಿಯಾನಿ ಅಂತೇಳಿ.
ಹ್ಞೂ ಕಣಜ್ಜಿ, ತುಂಬಾ ಹೊಟ್ಟೆ ಹಸಿತೈತೆ. ಬೆಳಗಿಂದ ಏನು ತಿಂದಿಲ್ಲ, ಗಡ ಗಡ ಹಾಕೊಡಜ್ಜಿ ತಟ್ಟೆಗೆ.
ಏ ಇರ್ಲ, ಹಾಕೊಡೋವರ್ಗು. ಅಲ್ಲೇ ಮಂಗಳಮ್ಮ ತೋರಕ್ ತಗೊಂಬಂದಿಯಾ, ಏನಾರ ಒಂದು ಟವಲ್ಲು ಪ್ಲೇಟ್ ಏನಾರ ಮುಚ್ಕೊಂಬರಕ್ ಬರ್ಲಿಲ್ಲ, ಹಂಗೆ ಬಾಯಿ ತೆರ್ಕೊಂಬಂದಿದೀಯಲ್ಲೇ. ಹಾ ಹ್ಮ್ ಕಣ್ಣಸ್ರಾಗಕ್ಕಿಲ್ವಿ? ಹಾ ಹುಡುಗರು ತಿನ್ನೋದು, ಹಾ ಕಾಲ್ ಧೂಳು ಹೊಟ್ಟೆ ನೋವು ಬರಕ್ಕಿಲ್ವಿ? ಹಾ ಯಾರಾರ ಹಂಗೆ ಹಂಗೆ ಹಿಡ್ಕೊಂಬರ್ತಾರ ಹಂಗೆ ಬಾಯಿ ತೆರ್ಕೊಂಡು? ಥೋ ಹೌದು ಕಣ್ಗುಂಡಜ್ಜಿ, ಮಾರ್ತೇ ಹೋಗ್ಬಿಡ್ತು ನೋಡು. ಈ ಕೊಡ ಅವಸರದಾಗೆ ಪ್ಲೇಟ್ ಏನಾರ ಮುಚ್ಕೊಂಬರೋದೇ ಮರ್ತೋಗ್ಬಿಡ್ತು. ಹ್ಞೂ ಇರ್ಲಿ ತಗ, ಏನೂ ಆಗಕ್ಕಿಲ್ಲ. ಒಂದೀಟ ನಿವಾರಿಸಿ ತೆಗೆದ್ಬಿಟ್ಟು ಆಮೇಲೆ ಕೊಡು ತಿನ್ಲಿ. ಹ್ಞೂ ಸರಿ ಸರಿ ಆಯ್ತು ತಾಂಬ. ಇನ್ನೊಂದ್ಸಲ ಏನಾರ ಕೊಡೋದಿದ್ರೆ ಹಿಂಗೆ ತರಕ್ ಹೋಗ್ಬೇಡ. ಹ್ಞೂ ಏನಾರ ಸ್ವಲ್ಪ ಪ್ಲೇಟ್ ಗೀಟ ಯಾತ್ರದ್ರ ಮುಚ್ಕೊಂಡು ತಗೊಂಬ. ಹ್ಞೂ ಆತ್ ತಗೊಂಡಜ್ಜಿ. ಸರಿ ಹಂಗಾರೆ ನಾನು ಬರಾನೆ. ಅಯ್ಯೋ ಕೂತ್ಕೊಳ್ಳಿ ಹೋಗುವಂತೆ, ಹಿಂಗ್ ಬಂದು ಹಿಂಗೆ ಹೋಗಿಯಾ? ಕಾಪಿ ಗೀಪಿ ಏನಾರ ಕುಡ್ದು ಒಂದು ಕೂತ್ಕ. ಏ ಬ್ಯಾಡ್ ಬಿಡಜ್ಜಿ, ಮನೆ ಕೆಲ್ಸ ಐತೆ, ಹೋಗ್ಕುನಿ ಕೊಟ್ಟು ಹೋಗೋಣ ಅಂತ ಬಂದಿ. ಹ್ಞೂ ಸರಿ ಕಣೆ, ಆತು ಹೋಗ್ಬಾ.
ಆ, ಅಜ್ಜಿ ಗಮ್ಮಂತೈತಿ ಬಿರಿಯಾನಿ. ಆ, ಅಜ್ಜಿ ಬೇಗ ಹಾಕೊಡಜ್ಜಿ ತಟ್ಟೆಗೆ.
ಏ ಪಾಪ ಸುಮ್ಕಿರ್ಲ, ಹ್ಞೂ ಒಂದ್ ಇಟ್ಟು ತೆಗೆದು ನೀವು ಅಳ್ಸೋವರೆಗೂ ಸುಮ್ನಿರು. ಹ್ಞೂ ಇವನಂಗೆ ಹೊರಗಿಂದ ತೊಂದುರದ ಹಂಗೆ ತಿನ್ನಕ್ ಹೋಗ್ಬಾರ್ದು. ಹ್ಞೂ ಕಣ್ಣಸ್ರಕತ್ತೆ. ಹ್ಞೂ ಹೊರಗಿಂದ ಅಕ್ಕಿ ಬೇರೆ ಇವನು ಮುಚ್ಕೊಂಡಂಗೆ ಹಂಗೆ ತಗೊಂಬಂದಾಳೆ. ಹ್ಞೂ ಹಂಗೆ ತಿಂದ್ರೆ ಕಾಲ್ ಧೂಳು ಹೊಟ್ಟೆ ನೋವು ಬರ್ತತಿ. ಹ್ಞೂ ಇರು ಒಂದಿಟ ತೆಗ್ದು ಹಾಕಿ ನಿಮ್ಮವ್ವ ಹಾಕಿ ಕೊಡ್ತಾಳೆ ತಟ್ಟೆಗೆ.
ಹ್ಮ್ ಕೊಡಜ್ಜಿ, ಏನು ಆಗಕ್ಕಿಲ್ಲ. ಹ್ಮ್ ನೀನಂತ್ರು.
ಏಯ್ ಹೇಳೋದ್ ಅರ್ಥ ಮಾಡ್ಕೆಲ್ಲ. ಓ ಏ ಅಮ್ಮಯ್ಯ ಅಮ್ಮಯ್ಯ ಏನ್ ಮಾಡ್ತಿದೀಯ? ಅಲ್ಲಿ ಏನಾರ ಒಂದಿಟ್ಟು ತಟ್ಟೆ ಗಿಟ್ಟು ತಗೊಂಬಾರೆ.
ಯಾಕತೆ ತಟ್ಟೆ ಕೇಳ್ದೆ?
ತಗಳೆ ಅಮ್ಮಯ್ಯ ಇದನ್ನ. ಹ್ಞೂ ಆಕಿ ಮಂಗಳಮ್ಮದಳಲ್ಲ, ಆಕಿ ಮನೆಗೆ ಏನೋ ಇವತ್ತು ಬಿರಿಯಾನಿ ಮಾಡಿದ್ರಂತೆ. ಹ್ಞೂ ನಮ್ಮ ಹುಡುಗ ಒಂದು ಒಟ್ಟು ತಿನ್ಲಿ ಅಂತ ತಂದು ಕೊಟ್ಟಾಳೆ. ಹ್ಞೂ ಅದ್ ಬೇರೆ ಪ್ಲೇಟ್ ಗೀಟ್ ಏನು ಮುಚ್ಕೊಂಬಂದಿಲ್ಲ ಕಣಿ. ಹ್ಞೂ ಹಂಗೆ ಬಾಯಿ ತೆರ್ಕೊಂಡು ಹಂಗೆ ಬಂದಾಳೆ. ಹ್ಞೂ ಆಸ್ರ ಗೀಸ್ರ ಆದಿತ ಹುಡುಗಿಗೆ ಒಂದಿಟ್ಟು ತೆಗೆದು ನೀವು ಅಳಿಸ್ಬಿಟ್ಟು ಹಾಕ್ಕೊಡು ತಾಟೆಗೆ. ಹ್ಞೂ ಅವಾಗಿಂದ ಹಾಕ್ಕೊಡಜ್ಜಿ ಹಾಕ್ಕೊಡಜ್ಜಿ ಅಂತಂದು ನೋಡಲ್ಲಿ ಹೆಂಗ್ ನೋಡ್ತಾವ್ನಿ ಗುರಾಯಿಸ್ಕೊಂಡು. ಹ್ಞೂ
ಏ ಪಾಪ, ಅದ್ಯಾಕೆ ಹಂಗ್ ನೋಡ್ತಾ ಇದೀಯ? ಹ್ಮ್ ಎಂದು ಯಾವತ್ತು ಇವನು ಬಿರಿಯಾನಿ ತಿಂದೇ ಇಲ್ಲ ಅನ್ನೋ ತರ. ಆ ಅಯ್ಯಯ್ಯಯ್ಯಯ್ಯ, ಕುತ್ಕೋ ಬಾಯಿ ಕಡೆ, ಹಾಕ್ಕೊಡ್ತೀನಿ.
ಲೇ ಪಾಪ ಯೋನಂಗ್ ನೋಡ್ತಿದೀಯ, ಕುತ್ಕೊಳ್ಳಲ್ಲಿ. ಹ್ಮ್ ಹೊರಗಿಂದ ಏನಾರ ಯಾರು ತಂದು ಕೊಟ್ಬಿಟ್ರೆ ಹ್ಮ್ ಬಾಯಿ ಜೋಲ್ ಸುರ್ಸ್ಕೊಂಡ್ ನೋಡದೆ ಅದನ್ನ.
ಹ್ಮ್ ಮತ್ತೆ ಬೇಗ ಹಾಕ್ಕೊಡಜ್ಜಿ. ಹ್ಮ್ ಬರೀ ಮಾತಾಡ್ತೀರ. ಹ್ಮ್ ಬೆಳಗಿಂದ ಹೊಟ್ಟೆ ಸತಿ ಏನು ಕೊಟ್ಟಿಲ್ಲ.
ಕುತ್ಕೊಳ್ಳ ಅಲ್ಲಿ ಕೊಡೋವರೆಗೂ. ಲೇ ಅಮ್ಮಯ್ಯ ತಗಳೆ, ಇದಾಗ ಒಂದೀಟ್ ತಗೊಂಡೋಗಿ ನೀವಳಿಸಿ ಬಿಸಾಕ್ ಬಾರಿ. ಹ್ಞೂ ತಗಳೆ ಅಮ್ಮಯ್ಯ, ಅದೇನ್ ಹಾಕ್ಕೊಡು ತಿನ್ಲಿ.
ಹ್ಮ್ ತಗಲ್ಲ ಪಾಪ, ತಿನ್ನು. ಅಮ್ಮಯ್ಯ, ಅದ್ ನೀವು ಅಲ್ಲಿ ತಗೊಂಡು ಹೋಗ್ತಿದೀಯಾ? ಇರು, ಹ್ಮ್, ನನಗೆ ಇನ್ನ ಬೇಕಿದು ತಿಂದಾದ್ಮೇಲೆ. ಹ್ಮ್, ನಾನು ಇನ್ನಷ್ಟು ತಿಂತೀನಿ. ಲೇ, ಮೊದ್ಲು ತಿನ್ಲ ತಟ್ಟೆಗೆ ಹಾಕಿರೋದನ್ನ. ಇನ್ನ ತಟ್ಟೆಗೆ ಹಾಕಿರೋದನ್ನ ಇನ್ನ ತಿಂದಿಲ್ಲ, ಇನ್ನೂ ತಿಂತಾನಂತೆ. ಹ್ಮ್, ನಿಮ್ಮ ಅಜ್ಜೈಗೆ ಒಂದು ಓಟ್ ಉಳಿಸ್ತೀನಿ. ಹ್ಮ್, ನಿಮ್ಮ ಅಜ್ಜೈಗೂ ಬಿರಿಯಾನಿ ಅಂದ್ರೆ ಇಷ್ಟ. ಹ್ಮ್ ಹ್ಮ್ ಏನು ಓ ಪೋಟು ಒಬ್ನೇ ತಿಂದ್ಬಿಡ್ತಾನೇನ. ಹ್ಮ್, ಮೊದ್ಲು ತಿನ್ಲ ತಟ್ಟೆಗಿರೋದ. ಹ್ಮ್, ಆಮೇಲೆ ನೋಡುವಂತೆ. ಹ್ಮ್ ಹ್ಮ್, ಅವ ಅಕ್ಕಿಯವನು ಅಜ್ಜ ತಿನ್ಲಿ ಅಂತ ತಂದು ಕೊಟ್ಟಿಲ್ಲ, ನಾನ್ ತಿನ್ಲಿ ಅಂತ ತಂದು ಕೊಟ್ಟಿರೋದು. ನೀನ್ ಅವ ಅಜ್ಜೈಗೆ ಯಾಕೆ ಕೊಡ್ತೀಯ? ಹ್ಮ್ ಲೇ, ಸುಮ್ ತಿನ್ಲ, ನಿಂದು ಒಬ್ಬಂದೇ ಅಲ್ಲ ಜೀವ. ಹಾ, ಒಬ್ನೇ ತಿಂತ ಹೇಗ್ ಬತ್ತಾ? ಹಾ, ಯಾರು ತಿನ್ನೋದ್ ಬೇಡ್ವೆ? ಹ್ಮ್, ನನಗಂತ ಕೊಟ್ಟಿರೋದು, ನಾವ್ ಒಬ್ಬನೇ ತಿನ್ಬೇಕು. ಹ್ಮ್, ನಿಮಗೇನ್ ಕೊಟ್ಟಿಲ್ಲ ಅಕ್ಕ. ಹ್ಮ್, ಮಂಜು ತಿನ್ಲಿ ಪಾಪ ಅಂತ ತಂದು ಕೊಟ್ಟಿರೋದು. ಹ್ಮ್, ನೀವೆಲ್ಲ ಯಾಕೆ ತಿಂತೀರ? ಹ್ಮ್, ತಂದಿಲ್ಲಿಡಿ, ಅವ ಅಜ್ಜಿಗೂ ಕೊಡ್ಬೇಡ, ಏನು ಕೊಡ್ಬೇಡ, ಕೊಡು, ನಾನು ತಿನ್ಬೇಕು ಓಟುವ. ಲೇ, ಸುಮ್ ತಿಂದ್ ಎದ್ದೋಗ್ಲ, ನಿಂದು ಒಬ್ಬಂದೇ ಅಲ್ಲ ಜೀವ. ಹ್ಮ್, ಅಜ್ಜಿ ನೋಡಜ್ಜಿ, ಅವಕ್ಕ ನನಗಂತ ತಂದು ತಂದು ಕೊಟ್ಟದ್ದು ಬಿರಿಯಾನಿನ. ಹ್ಮ್, ಅಜ್ಜಯ್ಯ ಕೊಡು ಅಂತ ತಂದು ಕೊಡ್ತಾ. ನೋಡಜ್ಜಿ, ಅಮ್ಮನ ಅವ ಅಜ್ಜಯ್ಯ ಕೊಡ್ತಂತೆ ಬಿರಿಯಾನಿನ. ಲೇ ಪಾಪಣ್ಣ, ಮೊದ್ಲು ತಟ್ಟೆಗಿರೋ ತಿನ್ಲ. ಹ್ಮ್, ಆಮೇಲೆ ಬೇಕಾದ್ರೆ ಹಾಕ್ಸ್ಕೇನೋ ಅಂತೆ, ಎತ್ಲಾಗ ಹೋಗಲ್ಲ, ಪಾತ್ರೆಗಿರ್ತತೆ. ಹ್ಮ್, ನನಗ್ ಬೇಕು ಅಂತ ಹೇಳ್ತಿದ್ದೀನಲ್ಲ, ಇದನ್ನೆಲ್ಲ ತಿಂದ ಮೇಲೂ ತಿಂತೀನಿ ನಾನು. ಹ್ಮ್, ಕೊಡಿ ಇಲ್ಲಿ, ನಾನೇ ಹಾಕ್ಕೊಂಡು ತಿಂತೀನಿ ಓಟುವ. ಹ್ಮ್, ನೀವೇನ್ ಹಾಕದ್ ಬೇಡ. ಈಗ ನೋಡಿಗ, ಬೇಕಾದ್ರೆ ಹಾಕ್ತೀನಿ ಅಂತ ಹೇಳ್ತಿಲ್ವಲ್ಲ? ಆ, ಸುಮ್ ತಿನ್ನು. ನೀನ್ ಹಾಕದೇನ್ ಬೇಡ, ನಾನು ಹಾಕ್ಕೊಂತೀನಿ ಅಂತ ಹೇಳ್ತಾ ಇಲ್ವೇ, ಕೊಡಿಲಿ. ಏ, ಹೇಳೋದ್ ಅರ್ಥ ಆಗಲ್ವಾ ನಿನಗೆ? ಆ, ಹಾಕ್ಕೊಂತೀನಿ ಅಂತ ತಗೊಂಡಲ್ಲಿ ಇಟ್ಕೊಂಡ್ಬಿಟ್ಟು ಅರ್ಧ ಬರ್ಧ ತಿಂದ್ಬಿಟ್ಟು ಆ ಬಾಟ್ಲಾಗಿರೋದನ್ನು ಕೈ ಹಾಕಿ ಎಲ್ಲ ಎಂಜಲ ಮಾಡಿ ಇಡ್ತಾನೆ. ಹ್ಮ್, ಆಮೇಲೆ ಯಾರೆಲ್ಲ ತಿಂತಾರೆ? ಆ, ಚೆನ್ನಾಗಿದ್ದಾಗ ಇಟ್ರೆ ಒಂಚೂರು ಎಲ್ಲರೂ ತಿಂತಾರೆ. ಹ್ಮ್, ನೀನು ತಿನ್ನಂತರ ಅಲ್ಲಿ ಇಟ್ಕೊಂಡ್ಬಿಟ್ಟು ಮುಂದೆ ಕೈ ಹಾಕೊಂಡು ಎಂಜಲ ಮಾಡಿದ್ರೆ ಯಾರು ತಿನ್ನಕ್ ಹೋಗ್ತಾರೆ ಹೇಳು? ಆ, ಸುಮ್ನೆ ತಟ್ಟೆಗಿರೋ ತಿನ್ನು. ಹ್ಮ್, ಆಮೇಲೆ ನೀನ್ ಬೇಕಂದ್ರೆ ಇನ್ನೊಟ್ಟು ಹಾಕ್ತೀನಿ. ಹ್ಮ್, ಬ್ಯಾಡ ನೀನ್ ಹಾಕೋದು. ಹ್ಮ್, ನಾನೇ ಹಾಕ್ಕೊಂತೀನಿ, ಇಲ್ಲಿಡಿ. ನನಗಂತೂ ಕೊಟ್ಟಿರೋದು ಓಟು. ನಾನು ಎಂಜಲನಾರ ಮಾಡ್ತೀನಿ, ಯಾವನಾರ ಮಾಡ್ತೀನಿ, ಇಡಿಲ್ಲಿ. ಏ ಪಾಪ, ನಿನಗೆ ಹೇಳೋದು ಅರ್ಥ ಆಗಲ್ವೇ? ಆ, ಓಟು ಕೈ ಹಾಕಂಗ ಅಂಜಲ ಮಾಡಿದ್ರೆ ಯಾರು ತಿಂತಾರೆ? ಆ, ಒಂದೀಟು ಉಳಿದ್ರೆ ಯಾರು ತಿಂತಾರ ಅನ್ನನ? ನೀನ್ ಹಂಗೆ ಅಂಜಲ ಮಾಡಿದ್ರೆ ಸುಮ್ನೆ ಅದೆಲ್ಲ ಅನ್ನೆಲ್ಲ ವೇಸ್ಟ್ ಆಗಕ್ಕಿಲ್ವೇ? ಆ, ಯಾರ ತಿನ್ನ ಅನ್ನನ ವೇಸ್ಟ್ ಮಾಡ್ತೀರೇನಪ್ಪ? ಆ, ಹಂಗೆಲ್ಲ ಮಾಡಬಾರ್ದು. ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಓಟು ಬೇಕು. ಅದೇನ್ ವೇಸ್ಟ್ ಆಗಕ್ಕಿಲ್ಲ, ನನ್ ಕೈ ಇಟ್ರು ನಾನೇ ತಿಂತೀನಿ. ಮಧ್ಯಾಹ್ನಕ್ಕೂ ಬರ್ತೈತಿ, ಮತ್ತೆ ರಾತ್ರಿಗೂ ಬರ್ತೈತಿ. ನೀವೇನ್ ತಿನ್ನಕ್ ಹೋಗ್ಬೇಡ್ರಿ, ಕೊಡಿಲಿ. ಹ್ಮ್, ನನ್ ಕೈ ಇಟ್ರು ನಾನೇ ತಿಂತೀನಿ, ನೀವೇ ತಿನ್ನಕ್ ಹೋಗ್ತೀರಿ? ನೀವೇ ನನ್ನ ಅಂಜಲ್ ತಿನ್ನೋದ್ ಬೇಡ, ನಾನೇ ತಿನ್ಕೊಂತೀನಿ. ಕೊಡಮ್ಮ ಇಲ್ಲಿ.
ಅಯ್ಯ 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 ಅಯ್ಯ, ಅಟ್ಮಾರ್ ನನ್ ಮಗ ಕಣೆ ಅವನು. ಕೊಡೆ ಅತ್ತಗೆ, ಹೆಂಗಾರ ಮಾಡ್ಕೊಂಡ್ಲಿ. ಹ್ಮ್, ಯಾಂಜಲಾರ ಮಾಡ್ಕೊಂಡ್ಲಿ, ಯೋನಾರ ಮಾಡ್ಕೊಂಡ್ಲಿ. ಹ್ಮ್, ಅವನೇ ತಾನೇ ತಿನ್ನನು, ಯಾಕೆ ತಿನ್ವಲ್? ಕೊಡತ್ತಗೆ. ಹ್ಮ್,
ಇವನ ಯಾರ್ ತಿನ್ನಕ್ಕೂ ಬಿಡಲ್ವೋ. ಹ್ಮ್, ಒಬ್ನೇ ಓಟು ತಿಂದ್ ಎತ್ತಕ್ಕಂತಾರ ಆಡ್ತಾನೆ. ಹ್ಮ್, ನೋಡ್ತೀನಿ ತಡಿ ಈಗ. ಹ್ಮ್, ಒಬ್ನೇ ಓಟು ತಿನ್ಲಿಲ್ಲ ಅಂದ್ರೆ ಐತಿ ಇವನಿಗೆ. ಹ್ಮ್, ನೀನ್ ಇಲ್ಲಿಡು, ನನಗ್ ಗೊತ್ತೈತ್ ತಿನ್ನೋದು ಒಬ್ಬನೇ. ತಗಲ್ಲ, ತಿನ್ಕಲ್ಲ. ಕರ್ನಸ್ ಕಾಗ್ಯಾಡ್ದಂಗ ಆಡ್ತಾನೆ. ಹ್ಮ್, ಯಾರಾರ ಒಂದ್ ಈಟ್ ಏನಾರ ತಂದ್ ಕೊಟ್ರು ಅಂದ್ರೆ ಹ್ಮ್ ಓಟಿ ಇವನ್ಗೆ ಬೇಕು. ಯಾರಾರ ಒಂದ್ ಈಟ್ ತಿನ್ನೋದ್ ಬೇಡ ಇವನಿಗೆ. ಹ್ಮ್, ಇವನ್ ಒಬ್ಬನೇ ತಿನ್ಕೋಬೇಕು. ಹ್ಮ್, ನಾನು ಒಬ್ಬನೇ ತಿನ್ಕೋಬೇಕು, ಯಾರು ತಿನ್ನಂಗಿಲ್ಲ. ತಿನ್ಕಲ್ಲ, ಒಬ್ಬನೇ ತಿನ್ಕ.
ಏ ಪಾಪ, ಹ್ಮ್, ಹಿಂಗ್ ಆಟ ಮಾಡೋದ್ ಕಲಿಬಾರ್ದು. ಹ್ಮ್, ಬರ್ತಾ ಬರ್ತಾ ನಿಂದು ಆಟ ಮಾಡ್ತಾನೆ ಜಾಸ್ತಿ ಆಗಿ ಹೋಗೈತೆ. ಹ್ಮ್, ತಿನ್ ತಿನ್ನಿ ಮುಂದ್ ನೋಡ್ಕೊಂಡು ಓಟು ತಿಂತೀನಿ ಅಂದಲ್ಲ, ಮತ್ತೆ ತಿನ್ನು.
ತಿಂತೀನಿ ಬಿಡಜ್ಜಿ, ಯಾಕಂಗ ಆಡ್ತೀರ?
ಯಾರು ಏನಾರು ತಂದು ಕೊಟ್ಬಿಟ್ರೆ ಮನೆಗೆ ಯಾರಿಗೂ ಕೊಡಕ್ಕಿಲ್ಲ. ಹ್ಮ್, ಒಬ್ಬನೇ ತಿಂತಾನೆ. ನೋಡಿದ್ರಲ್ಲ ಗೆಳೆಯರೇ, ನಿಮ್ ಮನೆಗೂ ಇಂಥ ಹುಡುಗರುಗಳು ಅದಾವೆ. ಯಾರು ಏನಾರ ಕೊಟ್ರು ಅಂದ ತಕ್ಷಣ ಯಾರು ಕೊಡ್ದಂಗೆ ಎಲ್ಲ ನನಗೆ ಬೇಕು ಅಂತ ಆ, ತಿನ್ನೋರು ನಿಮ್ಮ ಮನೆಗೂ ಇದಾರೆ ಏನ್ ಹುಡುಗರುಗಳು? ಹ್ಮ್, ಇದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.